ಮನುಷ್ಯರುಗಳು ತನ್ನ ಮಕ್ಕಳನ್ನ ಪ್ರೀತಿ ಮಾಡೋದು, ಕ ಹಸುಗಳು ತನ್ನ ಕರುಗಳನ್ನ ಪ್ರೀತಿ ಮಾಡೋದು, ಪಕ್ಷಿಗಳು ಗೂಡಲ್ಲಿ ಮೊಟ್ಟೆ ಇಟ್ಟು ಮರಿ ಮಾಡಿ ಅವನ್ನ ಪ್ರೀತಿ ಮಾಡೋದು, ಬರೀ ಇವಷ್ಟೇ ಪ್ರೀತಿ ಮಾಡೋದು ಅಂತ ಅಂದ್ಕೊಂಡಿದ್ದೆ. ಆದರೆ ಈ ಗೊದ್ದ, ಇರುವೆ ಇವೆಲ್ಲ ಹೆಂಗೆ ಮಾಡ್ತವೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಅವಿರೋದೇ ಅಷ್ಟು ಚಿಕ್ಕದು, ಅವನ್ನ ಕಾಪಾಡ್ಕೊಳೋದೇ ಕಷ್ಟ, ಇವನ್ನೆಲ್ಲಿ ಪ್ರೀತಿ ಮಾಡ್ತವೆ ಅಂತ ಅಂದ್ಕೊಂಡಿದ್ದೆ. ಒಂದಿನ ನಮ್ಮ ಅಡುಗೆ ಮನೆಯಲ್ಲಿ ನಾನು ಅಡುಗೆ ಮಾಡಬೇಕಾದ್ರೆ ಯಾವುದೋ ಒಂದು ಹುಳ ಬಂದು ಮಣ್ಣು ತ ಮಣ್ಣು ತಗೊಂಬಂದು ಒಳ್ಳೆ ಹುತ್ತದ ಥರ ಕಟ್ತಾಯಿತ್ತು. ನಂಗೆ ಅದ್ರ ಕಡೆ ಏನು ಗಮನನೇ ಇರಲಿಲ್ಲ. ಒಂದು ಎರಡು ಮೂರು ದಿನ ಆದಮೇಲೆ ಅದೇ ಥರ ಮೂರು ನಾಲ್ಕು ಗೂಡು ಮಾಡಿತ್ತು. ನಾನು ಹತ್ರ ಹೋಗಿ ಹತ್ರಕ್ಕೆ ಹೋಗಿ ನೋಡಿದಾಗ ಅದು ಫುಲ್ಲು ಬರೀ ಖಾಲಿ ಖಾಲಿ ಇತ್ತು. ಒಂದು ಹತ್ತು ನಿಮಿಷ ಆದಮೇಲೆ ಅದು ಒಳಗಡೆ ಒಂದು ಜೇಡ ಇತ್ತು. ನಾನು ಇದ್ಯಾಕೆ ಈ ಜೇಡ ತಂದು ಇಟ್ಕೊಂಡೈತೆ ಅಂತ ಅಂತಿದ್ದೆ. ಓ, ಎಲ್ಲ ಇದಕ್ಕೆ ತಂದು ಇದಕ್ಕೆ ತಿನ್ನೋಕೆ ಇಟ್ಕೊಂಡಿರ್ಬೋದೇನೋ ಅಂತ ಅಂದ್ಕೊಂಡೆ. ಆದರೆ ಇದು ಸ್ವಲ್ ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೋಬೇಕು ಅಂತ ಕುತೂಹಲ ಬಂತು. ಅದಕ್ಕೆ ಇದ್ರ ಬಗ್ಗೆ ನೆಟ್ಟಲ್ಲಿ ಸ್ವಲ್ಪ ನೋಡಿದಾಗ ಇದು ಒಂದು ಕಡಚ, ಇದ್ರ ಹೆಸರು black and yellow mud dauber ಅಂತ. ಇದು ಮರಿಗಳಿಗೋಸ್ಕರ ಈ ಥರ ಗೂಡು ಮಾಡಿ ಜೇಡಗಳನ್ನ ತಂದಿಕ್ಕುತ್ತೆ ಅಂತ ಓದಿದೆ. ಅದರಲ್ಲಿ ನಾನು ನೋಡಿದಾಗ ಎಲ್ಲ ಒಳ್ಳೆ ಒಂದೇ ಥರ ಜೇಡ ಥರ ಕಾಣಿಸಿದ್ವು. ಇವು ಇದ್ರ ಬಗ್ಗೆ ನೋಡಿದಾಗ ಇದು ಅಲ್ಲಿ ಎಲ್ಲ ಒಂದೇ ಥರ ಇರಲಿಲ್ಲ, ಮೂರು ಥರ ಇದ್ದವು. ಆ ಮೂರು ಥರ ಯಾವ್ಯಾವು ಅಂತಂದರೆ cat faced spider, wolf spider ಮತ್ತು ಕ್ರ್ಯಾಬ್ ಸ್ಪೈಡರು. ಇದೇನಪ್ಪ ಇದು ಸತ್ತಿರೋ ಜಡೆಗಳನ್ನೆಲ್ಲ ತಂದಿಟ್ಕೊಂಡಿತ್ತಲ್ಲ, ಇದು ಇವೇನು ಕೊಳೆಯಲ್ವಾ ಅಂತ ಒಂದು ಕುತೂಹಲ ಇತ್ತು. ಇದ್ರ ಬಗ್ಗೆ ನೋಡಿದಾಗ ಇದು ಅದನ್ನು ಅದಕ್ಕೆ ಅನಸ್ತೇಶ ಕೊಟ್ಟಿರುತ್ತೆ. ಆ ಮೊಟ್ಟೆ ಇಟ್ಟಿದ್ದು ಮೊಟ್ಟೆ ಒಡ್ಕೊಂಬಂದು ಆ ಮರಿ ಆ ಜೇಡನ ತಿನ್ನೋವರೆಗೂ ಅದು ಕೊಳೆಯಲ್ಲ, ಅದು ಹಂಗೆ ಇರುತ್ತೆ ಅಂತ ಒಂದು ವಿಶೇಷವಾಗಿ ತಿಳ್ಕೊಂಡಂಗಾಯಿತು. ಇದು ಒಂದು ಗೂಡಲ್ಲಿ ಹದಿನೈದು ಜೇಡ ತಂದಿರುತ್ತೆ ಅಂತ ಓದಿದೆ. ಇದು ಹೆಂಗಪ್ಪ ಇಷ್ಟು ಚಿಕ್ಕ ಗೂಡಲ್ಲಿ ಹದಿನೈದು ಜೇಡ ಹೆಂಗೆ ತುರುಕುತ್ತೆ ಅಂತ ನಾನು ಕುತ್ಕೊಂಡು ನೋಡಿದಾಗ ಅದು ಹದಿನೈದು ಜೇಡನೂ ತಂದಿಕ್ತು. ಆದರೆ ಲಾಸ್ಟ್ನೇ ತುರುಕ್ಬೇಕಾರಪ್ಪ ಪಟ್ ಪಟ್ ಅದು ಕಷ್ಟ ನೋಡಬೇಕಿತ್ತು. ಅದನ್ನು ಅದು ಕಡೆಗೂ ಅದನ್ನು ತುರುಕ್ಬಿಟ್ಟು ತುರುಕ್ತು. ಇದೇನಿದು ಬರೀ ತುರುಕ್ಬಿಟ್ಟು ಸುಮ್ಮನೆ ಹಿಂಗೆ ಹೋಯ್ತಲ್ಲ ಅಂತ ಗಮನಿಸ್ತಿರ್ಬೇಕಾದ್ರೆ ಅದು ಮಣ್ಣನ್ನು ತೊಗೊಂಬಂದು ಅದಕ್ಕಿನ್ನು ಬೇರೆ ಯಾವ ಹುಳಗಳು ಬರಬಾರ್ದು ಅಂತನ ಅದನ್ನು ಫುಲ್ ಮುಚ್ಚಿಬಿಡ್ತು. ಹೋ, ಇದು ಬರೀ ಇಷ್ಟಕ್ಕೆ ಮುಗಿಸ್ತೇನೋ ಗೂಡು ಅಂತ ಅಂದ್ಕೊಂಡೆ. ಆದರೆ ಅವತ್ತೇ ಇನ್ನೊಂದು ಗೂಡು ಮಾಡೋಕೆ ಸ್ಟಾರ್ಟ್ ಮಾಡ್ತು. ಇದೇನಪ್ಪ ಇದು ಅಂತ ನಾನು ನೋಡ್ತಿದ್ದೆ. ಅದು ಗೂಡು ಫುಲ್ಲು ಮುಗಿಸ್ದಾದ್ಮೇಲೆ ತಕ್ಷಣ ತಂದು ಜೇಡಗಳ್ನ ತಂದು ಇಡಲಿಲ್ಲ. ಅದು ಒಂದಿನ ಫುಲ್ಲು ಆರ್ಕೊಳಕ್ಕೆ ಅಂತ ಬಿಟ್ಟು ಅದ್ರ ನಾಳೆ ಬಂದು ಜೇಡನ ತಂದಿಡ್ತಿತ್ತು. ಪಾಪ ಅವತ್ತು ಬರೀ ಅದಕ್ಕೆ ಬರೀ ಮೂರೇ ಮೂರು ಜೇಡ ಸಿಕ್ತೇನೋ ಅಂತ ಸಿಕ್ಕಿರ್ಬೋದು, ಅದಕ್ಕೆ ಮೂರೇ ಮೂರು ಜೇಡ ತಂದಿಟ್ಟಿತ್ತು. ನಾನು ನಾನು ಓದಿದ್ದು ಸುಳ್ಳು ಅಂತ ಅಂದ್ಕೊಂಡೆ. ಆದರೆ ಅದು ಟೆಂಪ್ರವರಿಯಾಗಿ ಅದ್ರ ಬಾಯಿನ ಮುಚ್ಚಿಬಿಟ್ಟು ಮತ್ತೆ ಅದ್ರ ನಾಳೆ ಬಂದು ಅದನ್ನು ಕಿತ್ತಾಕಿ ಮತ್ತೆ ಮಿಕ್ಕಿದ ಜೇಡನ ತುಂಬಿ ಮತ್ತೆ ಅದನ್ನು ಮುಚ್ಚಿಬಿಡ್ತು.
ನಾನು ಇದ್ರ ಗೂಡನ್ನ ಹತ್ರದಿಂದ ನೋಡಿದಾಗ ಎಲ್ಲೂ ಒಂದು ಸಣ್ಣ ಇರುವೆ ಹೋಗೋಷ್ಟು ಬಿರುಕು ಸಹ ಇರಲಿಲ್ಲ, ಅಷ್ಟು ಚೆನ್ನಾಗಿ ಗೂಡು ಮಾಡಿತ್ತಿದು. ಇದು ಯಾರಿಗೋಸ್ಕರ ಇಷ್ಟೆಲ್ಲ ಮಾಡ್ತೈತೆ, ಯಾಕೆ ಮಾಡ್ತೈತೆ, ಇಷ್ಟೆಲ್ಲ ಜೇಡ ಯಾಕೆ ತಂದಿಡ್ತೈತೆ ಅಂತ ನಾನು ತಿಳ್ಕೊಂಡಾಗ, ಇದು ತನ್ನ ಮರಿಗೋ ತನ್ನ ಮರಿಗೋಸ್ಕರ ಇದು ಇಷ್ಟೆಲ್ಲ ಕಷ್ಟಪಟ್ಟು ಗೂಡು ಮಾಡ್ತೈತೆ ಅಂತ ಗೊತ್ತಾಯಿತು. ನೋಡಿ, ಮಕ್ಕಳನ್ನ ಬೆಳೆಸೋಕ್ಕೆ ಇದು ಒಂದು ವಿಶೇಷ ಪ್ರೀತಿ ಅಂತ ಗೊತ್ತಾಯಿತು. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನದಾಗಿ ಏನಾದ್ರು ಸಿಕ್ಕಿದ್ರೆ ನಿಮಗೆ ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ.